ಶಿವನ ಆತ್ಮಲಿಂಗವಿರುವ ಪಂಚಕ್ಷೇತ್ರಗಳಲ್ಲೊಂದಾದ ಧಾರೇಶ್ವರದ ಧಾರಾನಾಥ ಸನ್ನಿಧಿಯಲ್ಲಿ ಶಿವರಾತ್ರಿ ಅತ್ಯಂತ ಸಡಗರ ಸಂಭ್ರಮದಿಂದ ನೆರವೇರಿತು. ಅಪಾರ ಸಂಖ್ಯೆಯ ಭಕ್ತರು ದೇವಾಲಯಕ್ಕೆ ಆಗಮಿಸಿ ಧಾರಾನಾಥನ ದರ್ಶನ.
ಪುರಾಣ ಪ್ರಸಿದ್ಧವಾದ ಕ್ಷೇತ್ರವಾಗಿದ್ದು, ಗೋಕರ್ಣ ಪಂಚಕ್ಷೇತ್ರದಲ್ಲಿ ಇದು ಒಂದಾಗಿ, ಇದು ಕೂಡ ಧಾರೇಶ್ವರನು ಕೂಡ ಒಂದು ಪಂಚಕ್ಷೇತ್ರನೇ. ಇದರ ಸುತ್ತಮುತ್ತಲು ಭೀಮೇಶ್ವರ, ಮಹಾಲಿಂಗೇಶ್ವರ, ಮಲ್ಲಿಕಾರ್ಜುನೇಶ್ವರ, ಶೈಲೇಶ್ವರ ಅಂತ ನಾಲ್ಕು ಉಪ ಕ್ಷೇತ್ರಗಳಿದ್ದು, ಧಾರೇಶ್ವರ ಒಂದು ಪಂಚಕ್ಷೇತ್ರ ಅಂತ ಗುರುತಿಸಲ್ಪಟ್ಟಿದೆ. ಇನ್ನು ಪುರಾಣ ಇದರ ಪ್ರಕಾರ ಇದು ರಾವಣನಿಂದ ಸ್ಥಾಪಿಸಲ್ಪಟ್ಟದ್ದು, ಗೋಕರ್ಣದ ಒಂದು ಭಾಗವಾಗಿ ಬಂದಂಥ ದೇವಸ್ಥಾನ.
ವರ್ಷದಲ್ಲಿ 12 ಶಿವರಾತ್ರಿ, ಪ್ರತಿ ಮಾಸಕ್ಕೆ ಮಾಸ ಶಿವರಾತ್ರಿ ಅಂತೇಳಿ ತ್ರಯೋದಶಿ, ಬಹುಳ ಚತುರ್ದಶಿ ತ್ರಯೋದಶಿ ಬರ್ತದೆ. ಅದರೊಳಗೆ ಈ ಮಾಘ ಏನಿದೆ, ಮಾಘ ಬಹುಳ ತ್ರಯೋದಶಿ ಅತ್ಯಂತ ಪ್ರಸಿದ್ಧವಾದದ್ದು. ಮಹಾಶಿವರಾತ್ರಿ ಅಂತ ಇದಕ್ಕೆ ಪ್ರತೀತಿ ಇದೆ. ಇಲ್ಲಿಯ ಒಂದು ವೈಶಿಷ್ಟ್ಯ ಮಹಾಶಿವರಾತ್ರಿ ಅಂತಂದರೆ, ರಾವಣ ಏನು ತನ್ನ ಆತ್ಮಲಿಂಗವನ್ನು ಕೊಟ್ಟುಬಿಟ್ಟ, ಅದು ಭೂಕೈಲಾಸವಾಗಿಬಿಡ್ತು, ಭೂಮಿಯಲ್ಲಿ ವಾಸವಾಗಿಬಿಡ್ತು. ಅದಕ್ಕಾಗಿ ಈ ಮಹಾಶಿವರಾತ್ರಿ ಎಂದು ಅವನು ಭೂಲೋಕಕ್ಕೆ ಬರುತ್ತಾನೆ ಅನ್ನುವಂತಹ ಪುರಾಣ ಪ್ರಸಿದ್ಧ ಪ್ರತೀತಿ ಇರುವುದರಿಂದ, ಅದರಲ್ಲಿ ನಂಬಿಕೆ ಇದ್ದದರಿಂದ ಜನ ಶಿವಕ್ಷೇತ್ರ, ಶೈವ ಕ್ಷೇತ್ರಗಳು ಎಲ್ಲೆಲ್ಲಿದ್ದಾವೋ ಅಲ್ಲೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಬರ್ತಾರೆ. ಶಿವ ಅಂದರೆ ಅವನು ಅಭಿಷೇಕ ಪ್ರಿಯ. ಆ ಅಭಿಷೇಕಕ್ಕಾಗಿ ಇಲ್ಲಿ ವ್ಯವಸ್ಥೆಯನ್ನು ಸಾಕಷ್ಟು ಮಾಡಿದ್ದೇವೆ.
ಶ್ರೀ ಧಾರಾನಾಥ ದೇವಾಲಯದ ಮೊಕ್ತೇಸರರಾದ LM ಪ್ರಭು ಅವರು ಮಾತನಾಡಿ, ಮಹಾಶಿವರಾತ್ರಿಯ ವಿಶೇಷವಾಗಿ ಶ್ರೀ ಧಾರಾನಾಥ ದೇವಾಲಯಕ್ಕೆ ಪ್ರತಿ ವರ್ಷವೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಮುಂಜಾನೆ 3:30ಕ್ಕೆ ದೇವರ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದ್ದು, ರಾತ್ರಿ 10 ಗಂಟೆಯವರೆಗೂ ದರ್ಶನದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಬಂದಂತಹ ಭಕ್ತಾದಿಗಳಿಗೆ ನೆರಳಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಪಾನಕದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಯಾವುದೇ ಭಕ್ತರಿಗೂ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತೇವೆ ಎಂದರು.
ನಮ್ಮ ಧಾರೇಶ್ವರ ದೇವಸ್ಥಾನದಲ್ಲಿ ಬಹಳ ವರ್ಷದಿಂದ ಈ ಶಿವರಾತ್ರಿಗೆ ವರ್ಷ ಹೋದಾಗ ವರ್ಷ ಜನ ಹೆಚ್ಚಾಗ್ತಾ ಹೋಗ್ತಾರೆ. ಈ ವರ್ಷ ನನ್ನ ಲೆಕ್ಕದಲ್ಲಿ ಒಂದು 25,000 ಜನ ಆಗ್ಬೋದು ಅಂತ ಅಂದಾಜು ಕಟ್ಟಿದ್ದೇನೆ. ಈಗ ಇಲ್ಲಿ ಬಂದವರಿಗೆ ನೆರಳಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಆ ಪಾನಕದ ವ್ಯವಸ್ಥೆ ಎಲ್ಲ ಮಾಡಿ ಒಳಗೆ ಅಭಿಷೇಕಕ್ಕೂ ನೀರಿನ ವ್ಯವಸ್ಥೆ ಮಾಡಿದ್ದೇವೆ. ಯಾವುದೇ ಭಕ್ತರಿಗೆ ಯಾವುದೇ ರೀತಿ ತೊಂದರೆ ಆಗದಿದ್ದಂಥ ಆದಷ್ಟು ನಾವು ಪ್ರಯತ್ನ ಮಾಡಿ ನಡೆಸ್ಕೊಂತ ಬಂದಿದ್ದೇವೆ. ಇನ್ನು ಅದರಿಂದ ಈಗ ವರ್ಷ ಇಲ್ಲಿ ವ್ಯವಸ್ಥೆ ನೋಡಿ ವರ್ಷ ಹೋದಂಗೆ ವರ್ಷ ಜನ ಹೆಚ್ಚಾಗ್ತಾ ಹೋಗಾರೆ. ಇಲ್ಲಿ ಬೆಳಿಗ್ಗೆ 3:30 ಗಂಟೆಗೆ ನಾವು ಇಲ್ಲಿ ದೇವಸ್ಥಾನ ಬಾಗಿಲು ಓಪನ್ ಮಾಡಿದ್ದೇವೆ. ಆದರೆ ಜನ 2 ಗಂಟೆಗೆ ಬಂದು ನಿಂತಿದ್ದಾರೆ. ಸಾಧಾರಣ 1,000 ಜನ ಆಗ್ಬೋದು ಬೆಳಿಗ್ಗೆ 2 ಗಂಟೆಗೆ. ಅದು 3:30ಗೆ ನಾವು ಬಾಗಿಲು ತೆಗೆದಿದ್ದೇವೆ. 3:30ರಿಂದ ಇಷ್ಟೊತ್ತುವರೆಗೆ ಒಂದೇ ಥರ ನಮ್ಮದು 9:30 10 ಗಂಟೆ ರಾತ್ರಿವರೆಗೆ ಚಾಲೂ ಇರ್ತದೆ. 10:30ವರೆಗೆ ಜನರಿಗೆ ಅವಕಾಶ ಇದೆ.
ಈ ಸಂದರ್ಭದಲ್ಲಿ ಭಕ್ತರಾದ ಆನಂದ್ ಆಚಾರ್ಯ ಮಾತನಾಡಿ, ಪ್ರತಿ ವರ್ಷವೂ ಈ ಕ್ಷೇತ್ರಕ್ಕೆ ನಾವು ಬರುತ್ತೇವೆ, ಒಳ್ಳೆಯ ವ್ಯವಸ್ಥೆಯನ್ನ ಕಲ್ಪಿಸಿದ್ದಾರೆ. ಪವಿತ್ರವಾದ ಈ ಮಹಾಶಿವರಾತ್ರಿಯ ದಿನ ಶಿವನ ದರ್ಶನ ಪಡೆದು ಅನುಗ್ರಹಕ್ಕೆ ಪಾತ್ರರಾಗಿ ಎಂದು ತಿಳಿಸುತ್ತಾ ಸಕಲ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟ ದೇವಾಲಯದ ಆಡಳಿತ ಮಂಡಳಿಯ ಕಾರ್ಯವೈಖರಿಯ ಕುರಿತಾಗಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಾವಿಲ್ಲಿ ಪ್ರತಿ ವರ್ಷ ಬರ್ತೀವಿ ಶಿವರಾತ್ರಿಗೆ. ಒಳ್ಳೆ ವ್ಯವಸ್ಥೆ ಇರ್ತದೆ. ದೇವ್ರ ದರ್ಶನ ಇವತ್ತು ಒಳ್ಳೆ ಪವಿತ್ರ ಒಂದು ಸನ್ನಿವೇಶ ಇರ್ತದೆ. ಮುಖ್ಯವಾಗಿ ನಾವು ವಿಶ್ವಕರ್ಮರು, ನಮ್ಮ ತಂದೆಯವರು ಇಲ್ಲಿ ರಥವನ್ನ ನಿರ್ಮಾಣ ಮಾಡಿದ್ದಾರೆ.
ಇಲ್ಲಿಯ ರಥ ನಿರ್ಮಾಣ ಮಾಡಿದವರು ನಮ್ಮ ತಂದೆಯವರು. ಹಾಗೆ ನಾವು ಪ್ರತಿ ವರ್ಷ ಬರುವುದು ನಮ್ಗೆ ರೂಢಿ ಆಗ್ಬಿಟ್ಟಿದೆ, ಅದಕ್ಕಾಗಿ ಬರ್ತೀವಿ. ಒಳ್ಳೆ ಖುಷಿ ಕೊಡ್ತದೆ, ಮನಸ್ಸಿಗೆ ನೆಮ್ಮದಿ ಇರ್ತದೆ ಅಂತ ಬರ್ತೀವಿ. ಅದರಲ್ಲೂ ಇವತ್ತು ಶಿವರಾತ್ರಿ, ಎಲ್ಲರೂ ದೇವ್ರ ದರ್ಶನ ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಇದ್ವಿ. ಬೇಡಿಕೆ ಆಗ್ತದೆ, ನಾವೇನು ಕೇಳ್ಕೊಳ್ಬೇಕಾದ್ದಿಲ್ಲ. ನಮ್ಮ ಮನಸ್ಸಿನಲ್ಲಿ ಏನಿದೆಲ್ಲ ಅದೆಲ್ಲ ಆಗ್ತಾ ಹೋಗ್ತಾ ಇರ್ತದೆ. ಒಂದು ವರ್ಷದಲ್ಲಿ ನಾವೇನು ಬೇಡಿಕೆ ಇಡ್ತೀವಿ ಅದೆಲ್ಲ ಈಡೇರ್ತದೆ. ಇದು ಎಲ್ರಿಗೂ ಎಲ್ಲರದ್ದು ಅಭಿಪ್ರಾಯ, ನಂದೊಬ್ಬಂದಲ್ಲ. ಅದಕ್ಕಾಗಿ ಇಲ್ಲಿ ಹೆಚ್ಚು ಜನ ಬರ್ತಾರೆ ಅಂತ ಹೇಳುದು. ಇಲ್ಲಿ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಮೊದಲನೇದಾಗಿ ನೆರಳಿನ ವ್ಯವಸ್ಥೆ ಮಾಡಿದ್ದಾರೆ. ಇದು ಪಂಡಾಲ್ ಹಾಕಿ ನೀರು ಕುಡಿಯುವ ವ್ಯವಸ್ಥೆ ಇದೆ. ದೇವರ ದರ್ಶನಕ್ಕೆ ವಿಶೇಷವಾದ ವ್ಯವಸ್ಥೆಗಳನ್ನು ಕಲ್ಪಿಸಿದ್ದಾರೆ. ಅದಕ್ಕಾಗಿ ಒಳ್ಳೆಯದಾಗಿ ಮಾಡ್ತಾ ಇದ್ದಾರೆ.
ಅಂತೆಯೇ ಕುಮಟಾದ ಕುಂಬೇಶ್ವರದಲ್ಲಿಯೂ ಕೂಡ ಮಹಾಶಿವರಾತ್ರಿಯಂದು ಜನಸಾಗರವೇ ಹರಿದು ಬಂದಿತ್ತು. ಭಕ್ತರು ದೇವರಿಗೆ ಪೂಜೆ ಹಾಗೂ ಫಲ ಸಮರ್ಪಣೆ, ಮಂಗಳಾರತಿ ಸೇವೆ ಸಲ್ಲಿಸಿ ಕೃತಾರ್ಥರಾದರು. ಒಟ್ಟಾರೆ ಶಿವರಾತ್ರಿಯಂದು ವಿಶ್ವದಾದ್ಯಂತ ಇರುವ ಶಿವನನ್ನ ಭಕ್ತರು ಭಕ್ತಿಯಿಂದ ಪೂಜಿಸಿ ಪ್ರಾರ್ಥನೆ ಮತ್ತು ಮಂತ್ರಗಳನ್ನ ಪಠಿಸುವ ಮೂಲಕ ಉಪವಾಸ, ಧ್ಯಾನ, ರಾತ್ರಿಯಿಡೀ ಜಾಗರಣೆ ಮಾಡುವ ಮೂಲಕ ತಮ್ಮ ಭಕ್ತಿಯನ್ನ ತೋರಿಸಿದ್ದಾರೆ.
ಪಂಚಕ್ಷೇತ್ರದಲ್ಲಿ ತತ್ಪುರುಷ ಸ್ವರೂಪನಾದಂತಹ ಗೌರೀಶ್ವರನಲ್ಲಿ ಇವತ್ತಿನ ದಿವಸ ಆ ಒಂದು ಶಿವಯೋಗದ ದಿವಸ ಆ ಒಂದು ರುದ್ರನ ಆರಾಧನೆಯಿಂದ ದರ್ಶನ ಪಾಪನಾಶಂ ಹೇಳಿದಾಗೆ ಅವನೊಂದು ದರ್ಶನ ಮಾತ್ರದಿಂದ ಸಮಸ್ತ ವಿಧವಾದಂತಹ ಪಾಪ ನಿವೃತ್ತಿ ಆಗ್ತದೆ ಹೇಳುವಂಥ ಆ ಶಾಸ್ತ್ರೀಯ ಪ್ರತೀತಿಯಂತೆ ಇವತ್ತಿನ ದಿವಸ ಸಮಸ್ತ ಎಲ್ಲ ಭಕ್ತರು ಸಹ ಸ್ವಂತ ಹಸ್ತದಿಂದ ಆ ಶಿವನಲ್ಲಿ ಆ ಅಭಿಷೇಕ ಅರ್ಚನೆ, ರುದ್ರಾಭಿಷೇಕ, ಪಂಚಾಮೃತ ಇದನ್ನೆಲ್ಲವನ್ನ ಸ್ವಹಸ್ತದಿಂದ ಅಭಿಷೇಕವನ್ನು ಮಾಡಿ ಆ ಒಂದು ಈಶ್ವರನ ದರ್ಶನವನ್ನು ಮಾಡಿಕೊಂಡು ಪುನೀತರಾಗ್ತಾರೆ ಅನ್ನುವುದನ್ನು.